ಸಾಧಾರಣ ಕಾಲದ ಇಪ್ಪತ್ನಾಲ್ಕನೆಯ ಭಾನುವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರ ಸಂಗಡ ಫಿಲಿಪ್ಪನ ಸೆಜರೇಯ ಎಂಬ ಪಟ್ಟಣದ ಪಕ್ಕದಲ್ಲಿರುವ ಹಳ್ಳಿಗಳಿಗೆ ಪ್ರಯಾಣ ಬೆಳೆಸಿದರು. ದಾರಿಯಲ್ಲಿ ಜನರು ನನ್ನನ್ನು ಯಾರೆಂದು ಹೇಳುತ್ತಾರೆ ಎಂದು ಶಿಷ್ಯರನ್ನು ಕೇಳಿದರು. ಅದಕ್ಕೆ ಶಿಷ್ಯರು, ಕೆಲವರು ತಮ್ಮನ್ನು ಸ್ನಾನಿಕ ಯೋವನ್ನ ಎನ್ನುತ್ತಾರೆ, ಇನ್ನು ಕೆಲವರು ಎಲಿಯನು, ಮತ್ತೆ ಕೆಲವರು ಪ್ರವಾದಿಗಳಲ್ಲಿ ತಾವು ಒಬ್ಬರು ಎನ್ನುತ್ತಾರೆ ಎಂದರು. ಆಗ ಯೇಸು, ಆದರೆ ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂದು ಪ್ರಶ್ನಿಸಿದರು. ಅದಕ್ಕೆ ಪೇತ್ರನು, ಅಭಿಷಿಕ್ತರಾದ ಲೋಕೋದ್ಧಾರಕ ತಾವೇ ಎಂದು ಉತ್ತರವಿತ್ತನು. ಆಗ ಯೇಸು, ಈ ವಿಷಯವನ್ನು ಯಾರಿಗೂ ತಿಳಿಸಬೇಡಿ ಎಂದು ತಮ್ಮ ಶಿಷ್ಯರಿಗೆ ಕಟ್ಟಪ್ಪಣೆ ಮಾಡಿದರು. ಈ ಘಟನೆಯ ಬಳಿಕ ಯೇಸು ಸ್ವಾಮಿ, ನರಪುತ್ರನು ಕಠಿಣವಾದ ಯಾತನೆಯನ್ನು ಅನುಭವಿಸಬೇಕಾಗಿದೆ. ಸಭಾ ಪ್ರಮುಖರಿಂದಲೂ ಪ್ರಧಾನ ಯಾಜಕರಿಂದಲೂ ಧರ್ಮಶಾಸ್ತ್ರಿಗಳಿಂದಲೂ ಆತನು ತಿರಸ್ಕೃತನಾಗಿ ಕೊಲ್ಲಲ್ಪಡುವನು, ಆದರೆ ಮೂರನೇ ದಿನ ಪುನರುತ್ಥಾನ ಹೊಂದುವನು ಎಂದು ತಮ್ಮ ಶಿಷ್ಯರಿಗೆ ಮುಚ್ಚುಮರೆಯಿಲ್ಲದೆ ಬೋಧಿಸಲಾರಂಭಿಸಿದರು. ಇದನ್ನು ಕೇಳಲಾಗದೆ ಪೇತ್ರನು ಅವರನ್ನು ಪ್ರತ್ಯೇಕವಾಗಿ ಕರೆದು, ತಾವು ಹೀಗೆಲ್ಲ ಹೇಳಬಾರದು ಎಂದು ಪ್ರತಿಭಟಿಸಿದನು. ಆಗ ಯೇಸು ಹಿಂದಕ್ಕೆ ತಿರುಗಿ ತಮ್ಮ ಶಿಷ್ಯರನ್ನು ನೋಡಿ ಪೇತ್ರನನ್ನು ಗದರಿಸುತ್ತಾ, ಸೈತಾನನೇ ತೊಲಗು ಇಲ್ಲಿಂದ, ನಿನ್ನ ಈ ಆಲೋಚನೆ ಮನುಷ್ಯರದೇ ಹೊರತು ದೇವರದ್ದಲ್ಲ ಎಂದರು. ಅನಂತರ ಯೇಸುವಿನ ತಮ್ಮ ಶಿಶ್ ಶಿಷ್ಯರನ್ನು ಜನರ ಗುಂಪನ್ನು ಒಟ್ಟಾಗಿ ತಮ್ಮ ಬಳಿಗೆ ಕರೆದು, ಯಾರಿಗಾದರೂ ನನ್ನನ್ನು ಹಿಂಬಾಲಿಸಲು ಮನಸ್ಸಿದ್ದರೆ ಅವನು ತನ್ನನ್ನು ತಾನೇ ಪರಿತ್ಯಜಿಸಿ ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ. ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಹಾತೊರೆಯುವವನು ಅದನ್ನು ಕಳೆದುಕೊಳ್ಳುವನು. ಆದರೆ ನನ್ನ ನಿಮಿತ್ತ ಹಾಗೂ ಶುಭ ಸಂದೇಶದ ನಿಮಿತ್ತ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವವನು ಅದನ್ನು ನಿತ್ಯಕ್ಕೂ ಉಳಿಸಿಕೊಳ್ಳುವನು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಶ್ರೋತೃಗಳೇ, ನಾವೆಲ್ಲರೂ ದೇವರನ್ನು ಅರಿತಿದ್ದೇವೆ. ಆದರೆ ಆ ಅರಿವು, ಆ ಜ್ಞಾನ ಎಷ್ಟು ವೈಯಕ್ತಿಕವಾದುದು ಎಂಬುದು ನಮ್ಮ ಮುಂದಿರುವಂತಹ ಯಕ್ಷ ಪ್ರಶ್ನೆ. ಎಷ್ಟರ ಮಟ್ಟಿಗೆ ನಾನು ದೇವರನ್ನು ಅರಿತಿದ್ದೇನೆ, ಎಷ್ಟರ ಮಟ್ಟಿಗೆ ಆ ದೈವಿ ಗುಣಗಳನ್ನ ನನ್ನ ಜೀವನದಲ್ಲಿ ರೂಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುತ್ತೇನೆ ಎಂಬುದು ನಮ್ಮ ಮುಂದಿರುವಂತಹ ಪ್ರಶ್ನೆ. ಎಷ್ಟೋ ಬಾರಿ ನನ್ನ ಆಧ್ಯಾತ್ಮಿಕತೆ ಕಫೆಟೇರಿಯ ಆಧ್ಯಾತ್ಮಿಕತೆಯಂತೆ. ಕಫೆಟೇರಿಯಾದಲ್ಲಿ ನಾವು ಹೋಗುತ್ತೇವೆ, ಓದುತ್ತೇವೆ, ಆರಿಸಿಕೊಳ್ಳುತ್ತೇವೆ, ಆರ್ಡರ್ ಮಾಡುತ್ತೇವೆ. ಅಂದ್ರೆ ಓದಿದ್ದನ್ನೆಲ್ಲ ನಾವು ಆರ್ಡರ್ ಮಾಡುವುದಿಲ್ಲ. ಓದಿ ನಮಗೆ ಇಷ್ಟವಾದಂತಹ ಆ ವಸ್ತುಗಳನ್ನ, ಪದಾರ್ಥವನ್ನ ಆಯ್ಕೆ ಮಾಡಿ ನಂತರ ಆಯ್ಕೆ ಮಾಡಿದ್ದನ್ನ ನಾವು ಪಡೆಯುವಂತಹ ಪ್ರಯತ್ನವನ್ನು ಮಾಡುತ್ತೇವೆ. ಓದುವುದು, ಓದಿದ್ದನ್ನ ಅರಿತುಕೊಂಡು ಅದರಲ್ಲಿ ಕೆಲವುದನ್ನ ನನಗೆ ಇಷ್ಟವಾದದನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು, ನಂತರ ಅದನ್ನು ಆರ್ಡರ್ ಮಾಡುವಂಥದ್ದು. ಇದೇ ಆಧ್ಯಾತ್ಮಿಕತೆ ನನ್ನ ಜೀವನದಲ್ಲೂ ನಾವು ಬಳಸಿಕೊಳ್ಳುವಂತಹ ಪ್ರಯತ್ನದಲ್ಲಿದ್ದೇವೆ. ದೇವರ ವಿಷಯವಾಗಿ ಓದುತ್ತೇವೆ. ಆ ಓದಿದ ಕೆಲವು ವಿಷಯಗಳನ್ನ, ನಮಗೆ ಇಷ್ಟವಾದ ವಿಷಯಗಳನ್ನ ಆಯ್ಕೆ ಮಾಡಿಕೊಳ್ಳುತ್ತೇವೆ. ಆಯ್ಕೆ ಮಾಡಿದಂತಹ ವಿಷಯಗಳನ್ನ ಮಾತ್ರ ಪರಿಪಾಲಿಸುವಂತಹ ಪ್ರಯತ್ನವನ್ನು ಮಾಡುತ್ತೇವೆ. ನಾವು ಕೇಳಿದೆಲ್ಲವನ್ನ ನಾವು ಪರಿಪಾಲಿಸುವುದಿಲ್ಲ. ದೇವರು ಹೇಳುವಂತಹ ಪ್ರತಿಯೊಂದನ್ನು ಆಲಿಸಿದರೂ ಅದರಲ್ಲಿ ಕೆಲವನ್ನೇ ಆಯ್ಕೆ ಮಾಡಿಕೊಳ್ಳುತ್ತಾ, ಆಯ್ಕೆ ಮಾಡಿದಂತಹ ನಮಗೆ ಇಷ್ಟವಾದಂತಹ ನಮ್ಮ ಆ ಪರಿಸ್ಥಿತಿಗೆ, ನಮ್ಮ ವಯ ವ್ಯಕ್ತಿತ್ವಕ್ಕೆ ಹೊಂದಿಕೊಳ್ಳುವಂತಹ ವಿಷಯಗಳನ್ನ ಮಾತ್ರ ಮೈರೂಢಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುತ್ತೇವೆ. ಹೀಗೆ ನಮ್ಮ ಆಧ್ಯಾತ್ಮಿಕತೆ ಒಂದು ರೀತಿಯಲ್ಲಿ ಕಫೆಟೇರಿಯಾದ ಆ ಒಂದು ಪರಿಸ್ಥಿತಿಗೆ ಹೋಲುತ್ತದೆ. ಆಧ್ಯಾತ್ಮಿಕತೆ ದೇವರು ನನ್ನನ್ನ ಯಾವ ರೀತಿಯಲ್ಲಿ ನೋಡಿಕೊಳ್ಳುತ್ತಾರೆ ಎಂದು ಅರಿಯುವಂಥದ್ದು, ದೇವರು ಹೇಳಿದಂತಹ ಪ್ರತಿಯೊಂದನ್ನ ಕಾರ್ಯರೂಪಕ್ಕೆ ತರುವಂಥದ್ದು. ನನಗೆ ಇಷ್ಟವಾದದ್ದನ್ನು ಮಾತ್ರವಲ್ಲ, ನನಗೆ ಸಾಧ್ಯವಾದದ್ದನ್ನು ಮಾತ್ರವಲ್ಲ, ಪ್ರತಿಯೊಂದನ್ನು ದೇವರು ನನಗೆ ಹೇಳುವಂತಹ ಪ್ರತಿಯೊಂದನ್ನ ನಾನು ಮೈರೂಢಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡುವಂಥದ್ದು. ಇಂತಹದೇ ಒಂದು ಸನ್ನಿವೇಶವನ್ನ ಇಂದಿನ ಶುಭ ಸಂದೇಶದಲ್ಲಿ ಆಲಿಸುತ್ತೇವೆ. ನನ್ನನ್ನು ನೀವು ಯಾರೆನ್ನುತ್ತೀರಿ ಅಂದಾಗ ಅಲ್ಲಿ ಮೂರು ಉತ್ತರಗಳನ್ನು ನಾವು ಆಲಿಸುತ್ತೇವೆ: ಸ್ನಾನಿಕ ಯೋವನ್ನ, ಎಲಿಯ ಮತ್ತು ಪ್ರವಾದಿ. ಸ್ನಾನಿಕ ಯೋವನ್ನ ಎಂದು ಹೇಳಲು ಕಾರಣ, ಯೇಸು ಬಹಳ ಉತ್ಸಾಹದಿಂದ ಬೋಧನೆಯ ಕಾರ್ಯದಲ್ಲಿ, ದೇವರ ಸುಕಾರ್ಯದಲ್ಲಿ ತೊಡಗ ತೊಡಗಿಸಿಕೊಂಡಿದ್ದರು. ಆದ್ದರಿಂದ ಅವರ ಉತ್ಸಾಹವನ್ನು ನೋಡಿ ಇವರು ಸ್ನಾನಿಕ ಯೋವನ್ನ ಇರಬಹುದು ಎಂದು ಅನೇಕರು ಭಾವಿಸಿದ್ದರು. ಅಂದ್ರೆ ಯೇಸು ಮಾಡುತ್ತಿದ್ದಂತಹ ಮಾತು ಕಾರ್ಯಗಳನ್ನ, ಪವಾಡಗಳನ್ನ ನೋಡುತ್ತಾ ಆ ಇವರು ಎಲಿಯ ಇರಬಹುದು ಎಂಬಂತಹ ಯೋಚನೆ ಇತ್ತು. ಇನ್ನು ಯೇಸುವಿನ ಆ ಬೋಧನೆಯಲ್ಲಿದ್ದಂತಹ ಅಧಿಕಾರವಾಣಿ ಬಹಳ ಶಕ್ತವಾಗಿ, ಬಹಳ ಧೈರ್ಯದಿಂದ ಬೋಧಿಸುವಂತ ಬೋಧಿಸುವಂತಹ ಮನೋಭಾವನೆಯನ್ನ ಕಂಡು ಕಾಣುತ್ತಾ ಆ ಇವರು ಪ್ರವಾದಿಯಾಗಿರಬೇಕು ಎಂಬಂತಹ ಆ ಭಾವನೆಯನ್ನ ಅಂದಿನ ಜನರು ಹೊಂದಿದ್ದರು. ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ಕೇಳುವಂತ ಪ್ರಶ್ನೆ ಇದೆಲ್ಲ ನೀವು ಬೇರೆಯವರಿಂದ ಆಲಿಸಿದ್ದು, ನಿಮಗೆ ಕೇಳ ಸಿಗುವಂತ ಅನೇಕ ವಿಷಯಗಳು, ನೀವು ವೈಯಕ್ತಿಕವಾಗಿ ನನ್ನನ್ನು ಯಾರೆನ್ನುತ್ತೀರಿ? ಆಗ ಸಂತ ಪೇತ್ರ ಹೇಳಿದಂತ ಉತ್ತರ ಬಹಳ ಶ್ರೇಷ್ಠವಾದದ್ದು, ನೀವು ಅಭಿಷಿಕ್ತರು. ಇದು ಮಾರ್ಕನ ಶುಭ ಸಂದೇಶದಲ್ಲಿರುವಂತಹ ಮಧ್ಯಭಾಗದಲ್ಲಿರುವಂತಹ ಒಂದು ಹೇಳಿಕೆ, ಯೇಸುವಿನ ಬಗ್ಗೆ ಶಿಷ್ಯರು ಹೊಂದಿದಂತಹ ಭಾವನೆ. ನಂತರ ನಾನು ಈಗಾಗಲೇ ಹೇಳಿದಂತೆ ಪೇತ್ರರು ಹೇಳುವುದುಂಟು, ಹೀಗೆ ನಿಮ್ಮ ಜೀವನದಲ್ಲಿ ಆಗದಿರಲಿ ಅಂದ್ರೆ ಅವರಿಗೆ ಬೇಕಾದದನ್ನು ಮಾತ್ರ ಪೇತ್ರ ಆಯ್ಕೆ ಮಾಡಿಕೊಂಡಿದ್ದರು. ಎಲ್ಲವನ್ನ ಯೇಸುವಿನ ಜೀವನದಲ್ಲಿ ಆಗುವಂತಹ ಪ್ರತಿಯೊಂದನ್ನು ಆಯ್ಕೆ ಮಾಡಿಕೊಳ್ಳುವುದರಲ್ಲಿ ವಿಫಲರಾಗಿದ್ದರು. ಆದ್ದರಿಂದಲೇ ಕಫೆಟೇರಿಯ ಆಧ್ಯಾತ್ಮಿಕತೆ ಎನ್ನುವಂಥದ್ದು, ನಾನು ನನ್ನ ಜೀವನದಲ್ಲಿ ಇಂತಹ ಆಧ್ಯಾತ್ಮಿಕತೆಯಲ್ಲಿ ನನ್ನನ್ನು ತೊಡಗಿಸಿಕೊಂಡಿರಬಹುದು. ಇದರ ಬದಲಾಗಿ ದೇವರನ್ನ ಸಂಪೂರ್ಣವಾಗಿ ಅರಿಯೋಣ, ಯೇಸುವಿನ ಮಾತುಗಳನ್ನು ಆಲಿಸುತ್ತಾ ಪ್ರತಿಯೊಂದನ್ನು ಜೀವನದಲ್ಲಿ ಪಾಲಿಸುತ್ತಾ, ಜಿ ಯೇಸು ನನ್ನ ಜೀವನಕ್ಕೆ, ನನ್ನ ಆ ಜೀವನ ಪರ್ಯಂತ ನನ್ನ ಜೀವನ ಅವಧಿಗೆ ನೀಡಿರುವಂತಹ ಉದ್ದೇಶವನ್ನು ಅರಿಯುವಂತಹ ಪ್ರಯತ್ನವನ್ನು ಮಾಡುತ್ತಾ ಒಳ್ಳೆಯ ಭಕ್ತರಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.